Hello, welcome to my YouTube channel, guys. Today I am going to make a new video.
ಹಾಂ ಮೇಡಮ್, ಫುಲ್ಲು ಸಿಂಗಲ್ ಲಾಕ್ ಮಾಡಿರಿ, ಸಾಕು ಬಿಡಿ. ಹಾಂ, yes, another day, another ride. ಇನ್ನೊಂದು ದಿನ, ಇನ್ನೊಂದು ರೈಡ್ಗೆ ನಿಮಗೆ ಸ್ವಾಗತ, ಸುಸ್ವಾಗತ. ಹತ್ತತ್ರ ಒಂದು ತಿಂಗಳಾಯಿತು ಅನ್ಕೋತೀನಿ, ಒಂದು ತಿಂಗಳ ಮೇಲಾಯಿತು ಯಾವುದೂ ವ್ಲಾಗ್ ಬಂದಿಲ್ಲ. ಆ್ಯಕ್ಚುಲಿ ಅಟ್ ಪ್ರೆಸೆಂಟು ನಿಜ ಹೇಳ್ಬೇಕಂದ್ರೆ ನನಗೂ ಗೊತ್ತಿಲ್ಲ ನಾನು ಇವಾಗ ಎಲ್ಲಿ ಹೋಗ್ತಿದ್ದೀನಿ ಅಂತ. ಹಾಂ, ಟೈಟಲು ತಮ್ನೇಲಲ್ಲಿ ಹೆಂಗೂ ನೋಡೇ ನೋಡ್ತೀರಾ. ಎಸ್, ಮುಂದೆ ಹೋಗ್ತಾ ಹೋಗ್ತಾ ಹೇಳ್ತೀನಿ ಎಲ್ಲಿ ಹೋಗ್ತೀನಿ ಏನು ಅಂತ. ಬೇಬಿಗೆ ಹೊಟ್ಟೆ ತುಂಬ ಜಿಜ್ಜಿ ಹಾಕ್ಸ್ದೆ, ನಾನು ನೋಡ್ಕೊಂಡು ಹೋಗ್ತಾ ಇರೋದೆ. ನಾನು ಹೋಗ್ತಾ ಇರೋದು Hassan highway N H seventy five. ಸಮಯ ಸಂಜೆ ಐದು ಗಂಟೆ ಮೂವತ್ತು ನಿಮಿಷ. ಮುಸ್ಸಂಜೆ ಇಳಿ ಹೊತ್ತಿನಲ್ಲಿ ರೈಡ್ ಸ್ಟಾರ್ಟ್ ಆಗಿದೆ. ಇಲ್ಲಿಂದ ಸೀದಾ ಹಾಸನ್ಗೆ ಹೋಗ್ಬಿಟ್ಟು ಅಲ್ಲಿಂದ ನೆಕ್ಸ್ಟು ಎಲ್ಲಿಗಾಗುತ್ತೋ ಗೊತ್ತಿಲ್ಲ, ಹೋದ್ಮೇಲೆ ಡಿಸೈಡ್ ಆಗೋದು. ನೋಡುವ. ಇಲ್ಲಿಂದ ಲೆಫ್ಟ್ ತಗೋಬೇಕು. ಹೆಂಗೋ ಹಾಸನ್ವರೆಗೂ ಒಬ್ಬನೇ ಹೋಗ್ತಾ ಇದ್ದೀನಿ. ಯಾವ್ದಾದ್ರು ಸೀಟ್ ಹಾಕೊಂಡು ಹೋಗೋಣ. ಹಾಸನ್ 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 ಹಾಸನ್.
ಲೇ, ನಾನೇನು ಅನ್ಕೊಂಡಿದ್ಯಾ? ಸುಮ್ಮನೆ ನಾನು ಕೊಟ್ಬಿಟ್ಟು ಯಾವುದೋ ಒಂದು ಟಿ ಟಿ ಗಾಡಿ ತಗೊಳ್ಳೋ.
ಹ್ಞೂ ಹತ್ತತ್ರ ನಮ್ಮ ಬೇಬಿನ ಒಂದು ಇಪ್ಪತ್ತು ದಿನ ಆಯ್ತು ಅನ್ಸುತ್ತೆ ಮುಟ್ಟೆ ಇರಲಿಲ್ಲ. ಒಂಥರ ಕನೆಕ್ಷನ್ ಇವಾಗ. ಏಯ್ಟಿ ನೈಂಟಿಲಿ ಕ್ರೂಸ್ ಮಾಡ್ಕೊಂಡು ಹೋದರೆ ಬೇಬಿ ಆರಾಮ್ ಫೋರ್ಟಿ ಫೈವ್ ಪ್ಲಸ್ ಕೊಡ್ತಾಳೆ.
ಫಸ್ಟ್ ಟೈರಿಗೆ ಏರ್ ಹಾಕ್ಸೋ ಲೌಡೆ.
ನೋಡೋಣ ಈ ರೈಡಲ್ಲಿ ಬೇಬಿ ಎಷ್ಟು ಮೈಲೇಜ್ ಕೊಡ್ತಾಳೆ ಏನು ಅಂತ.
ನನ್ನ ಮಗನೇ, ಹಾಸನ ಹೋಗೋಷ್ಟೊತ್ತಿಗೆ ಅರ್ಧ ಟ್ಯಾಂಕ್ ಖಾಲಿ ಮಾಡ್ತೀನಿ ಬರ.
ಝೀರೋ ಮಾಡಿದ್ದೀನಿ. Let's see next full ಟ್ಯಾಂಕಿಗೆ ನೋಡೋಣ ಎಷ್ಟು ಹೋಗಿರುತ್ತೆ ಬೇಬಿ ಅಂತ. ಊಫ್ ಊಫ್, ನೈಸ್ ಕಾರ್.
ತೂ ಜೋಲಾನ್ ಮಗನೇ, ನಾನು ಇರ್ಬೇಕಾದ್ರೂ ಹಿಂಗೆ ಅಲ್ಲ.
ಹಲೋ, ಶುಭೋದಯ, ಗುಡ್ ಮಾರ್ನಿಂಗ್. ಪ್ಲ್ಯಾನ್ ಸೆಟ್ ಆಯಿತು ಮಂಗಳೂರು ಕಡೆಗೆ.
ಮಂಗಳೂರಿಗೆ ಏನಕ್ಕೆ ಹೋಗ್ತಿದ್ದೀನಿ ಅಂತ ನೀವು ಹೆಂಗೋ ನೋಡ್ತೀರಾ, ಬನ್ನಿ. ಸಮಯ ಐದೂವರೆ, ಒಳ್ಳೆ ಚಳಿ. ಸೋಲೋ ಹೋಗ್ತಾ ಇದ್ದೀನಿ ಈ ಸತಿ, ಚೆನ್ನಾಗಿರುತ್ತೆ. ಒಳ್ಳೆ ಚಳಿ ಗುರು. ಇಲ್ಲೊಂದು ಕಡೆ ಬೆಂಕಿ ಹಾಕಿದ್ರು, ಬರ್ರಿ ಅಲ್ಲಿ ಹೋಗೋಣ. ಆಹಾ, ಕೈಯೆಲ್ಲ ಶಟ್ಕೊಂಡ್ಬಿಟ್ಟವೆ. ಬನ್ನಿ ಹೊರಡುವ. Welcome back to Charmadi Ghat. Charmadi ಘಾಟ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ವಿಡಿಯೋಗೆ ಮಾಡೋಣ ಒಂದು ಅರ್ಧ ಗಂಟೆ. ಹ್ಞೂ ಸೂರ್ಯ ಉದಿಸ್ ಸೂರ್ಯ ಉದಯಿಸ್ತಾ ಇದ್ದಾನೆ. ಆಹಾ, ಚಳಿಗೆ ಬಾಯಿ ತೊದಲ್ತಾ ಇದೆ.
ಇರ್ಲಿ ಬಿಡು, ನಂಗೆ ಅರ್ಥ ಆಗುತ್ತೆ ನಿನ್ ಕಷ್ಟ.
ನಂದು ಫೇವ್ರೇಟ್ ಜಾಗ ಇದೆಯಲ್ಲ, ಅಲ್ಲೋಗಿ ಸ್ಟಾಪ್ ಕೊಡ್ತೀನಿ. ಒಂದು ಐದು ನಿಮಿಷ ಕೂತ್ಕೊಳ್ಳೋಣ ಅಲ್ಲಿ, ನಿಮ್ಗೊಂದು ಒಳ್ಳೆ ವ್ಯೂ ಸಿಗುತ್ತೆ. ಅಲ್ಲಿದೆ ನೋಡ್ರಿ ನಂದು ಫೇವ್ರೇಟ್ ಸ್ಪಾಟ್. ಹೆಂಗ್ರು ಹಿಂಗೆ ಕಾಣಿಸ್ತಿದೆ ನೋಡಿ. ಹೂ, ಏನು ಗುರು ಇದು, ಎಂಥ ಮಾರ್ನಿಂಗ್ ಹೇಳಿ. ಹಾಂ, ಇದು ಜಾಗ ಮಳೆಗಾಲದಲ್ಲೇ ಒಂಥರ, ಇದು ಚಳಿಗಾಲದಲ್ಲೇ ಒಂಥರ, ಬೇಸಿಗೆಯಲ್ಲಿ ಒಂಥರ. ಮೂರು ಸೀಸನಲ್ಲಿ ನೋಡ್ಬೇಕು ನೀವು ಚಾರ್ಮಾಡಿ ಘಾಟ್ನ. ಬ್ಯೂಟಿ ಅಂದರೆ ಬ್ಯೂಟಿ.
Hello, good morning. ಬನ್ನಿ, ನಿಮಗೊಂದು ಬ್ಯೂಟಿಫುಲ್ ಆಗಿರೋ ವ್ಯೂ ತೋರಿಸ್ತೀನಿ. ಹೂ ಹಾ ನೋಡ್ಬೋದು ಗಾಡಿ ಟೈರ್ ಹೆಂಗೆ ಯೂಸ್ ಆಗಿದೆ ನೋಡಿ, ಇಲ್ಲಿವರೆಗೂ ಯೂಸ್ ಆಗಿದೆ. ಬೇಬಿಗೆ ಪೆಟ್ರೋಲ್ ಹಾಕ್ಸೋಣ. ಬೇಬಿಗೆ ಎರಡನೇ ಫುಲ್ ಟ್ಯಾಂಕು ಮುನ್ನೂರ ನಲ್ವತ್ತು. ಎಸ್, ಮುನ್ನೂರ ನಲ್ವತ್ತು ಡಿವೈಡೆಡ್ ಬೈ ಎಂಟು ಲೀಟ್ರು. ಅಲ್ಲಿಗೆ ಬೇಬಿ ನಲವತ್ತೆರಡು ಲೀಟ್ರು, ನಲವತ್ತೆರಡು ಕಿಲೋಮೀಟ್ರು ಪರ್ ಲೀಟ್ರ್ ಕೊಟ್ಟಿದ್ದಾಳೆ ಇವತ್ತು. ಸರಿಯಾಗಿ ಹೊಡ್ಕೊ ಬಂದಿದ್ದೀನಿ. ಎಸ್, ನಿಮ್ಮ ಮುಂದಿದೆ ನೋಡ್ರಿ ಮೈಲೇಜ್.
ನನ್ನ ಮಗನೇ, ಆ ಮೈಲೇಜೇ ಹೆಚ್ಚು ನಿಂಗೆ. ನನ್ ಮುಂದೆನೆ ಬೇರೆ ಹುಡ್ಗಿನ್ ನೋಡ್ತೀಯಾ? ಆ?
ಇವತ್ತು ನಿಮ್ಮನ್ನು ಇಲ್ಲೊಂದು ಕೆಟ್ಟು ನಿಂತಿರೋ ಒಂದು ಹಡಗು ಇದೆ, ಅದು ನೋಡೋಕೆ ಒಂಥರ ಚೆನ್ನಾಗಿದೆ, ಅದು ಆ್ಯಂಟಿಕ್ ಪೀಸ್ ಥರ ಆಗಿದೆ ಈಗ. ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನು. ಆವಾಗಲೇ ಡಿಸ್ಮ್ಯಾಂಟಲ್ ಮಾಡ್ತಾಯಿದ್ರು ಅದನ್ನ, ಡಿಸ್ಮ್ಯಾಂಟಲ್ ಮಾಡಿ ಹಾಕಿದಾರೋ ಏನೋ ನೋಡೋಣ. ಇದ್ದರೆ ನಮ್ಮ ಲಕ್ಕು, ಇಲ್ಲ ಅಂದರೆ ಇಲ್ಲ. ಅದು ಆ ಬೋಟ್ ಏನಂದರೆ ಏನೋ ಟೆಕ್ನಿಕಲ್ ಎರರ್ ಆಗಿಬಿಟ್ಟು ಅಲ್ಲೇ ಕೆಟ್ಟೋಗ್ಬಿಟ್ಟಿದೆ. ಅದನ್ನ ದಡಕ್ಕೆ ತಂದುಬಿಟ್ಟು ಅಲ್ಲೇ ಬಿಟ್ಬಿಟ್ಟಿದ್ದಾರೆ ಅದನ್ನ. ಹೋ ಹೋ, ಬೀಚ್ ಬಂತು, ಬೀಚ್ ಬಂತು. ಹಾ ಹಾ, ಏ ಇದ ಗುರು ಇನ್ನೂ ಅದು ಪರವಾಗಿಲ್ಲ, ಇನ್ನೂ ಇದೆ ಅದು. ಬಂದಿದ್ದು ಒಳ್ಳೆ ಯೂಸ್ ಆಯಿತು.
ಹಲೋ, ಈ ನೆರಳು ಹೋಗ್ಬಿಟ್ಟು ಇವಾಗ ಬಿಸಿಲು ಬರುತ್ಕಣ. ಹಲೋ, ನೆರಳಿಗೆ ನಿಲ್ಸೋ ಬೇರೆ ಕಡೆ.
ಒಂದ್ ಒಳ್ಳೆ ವ್ಯೂ ತೋರಿಸ್ತೀನಿ ಬರ್ರಿ ನಿಮ್ಗೆ ಇವಾಗ. ನಾನು ಹೇಳ್ದ್ನಲ್ಲ ಆ ಬೋಟು ಇದೆ ನೋಡ್ರಿ. ಇರ್ರಿ, ಬ್ಯಾಗ್ ಎಲ್ಲ ಇಟ್ಬಿಡ್ತೀನಿ ಇವಾಗಲೇ. ಕಾಣಿಸ್ತಾ ಇದೆಯಾ? ಅದೇ ಅದು ಕೆಟ್ಟ ನಿಂತಿರೋ ಬೋಟು. ಅದನ್ನ ಡಿಸ್ಮ್ಯಾಂಟಲ್ ಮಾಡ್ತಾ ಇದ್ದಾರೆ ಇವಾಗ ನೋಡಿ. ಮಾಡಿ ಮಾಡಿ ತಂದಿಟ್ಟಿದ್ದಾರೆ ಇಲ್ಲಿ ಸ್ವಲ್ಪ. ಇನ್ನೂ ಮಾಡ್ತಾ ಇದ್ದಾರೆ, ಕೆಲಸ ನಡೆದಿದೆ. ಹೆಂಗೆ ಒಳ್ಳೆ ಸಖತ್ತಾಗಿದೆ ಅಲ್ಲ ಅದು. ಒಂದೊಳ್ಳೆ ವ್ಯೂ ಸಿಗುತ್ತೆ. ಆ ಬೋಟಿಂದು ಡಿಸ್ಮ್ಯಾಂಟ್ಲ್ ಮಾಡಿರೋ ಒಂದು ಭಾಗ ಇಲ್ಲಿದೆ, ನಿಮ್ಗೆ ತೋರಿಸ್ತೀನಿ ಬನ್ನಿ. ಅಲ್ಲಿ ಹೋಗಂತೂ ನೋಡಕ್ಕಾಗಲ್ಲ, ಇಲ್ಲಿಗೆ ತಂದು ಇಟ್ಟಿದ್ದಾರೆ ಅವ್ರು, ನೋಡ್ಕೊಳ್ಳಿ ಅಂತ ತೋರಿಸ್ತೀನಿ ಬನ್ನಿ. ಅಯ್ಯೋ ಏನ್ ಗುರು ಹಿಂಗಿದೆ ಇದು ನೋಡಿ, ಫುಲ್ ಹಿಡ್ದೋಗ್ಬಿಟ್ಟಿದೆ. ಇನ್ನೇನ್ ಸಮುದ್ರ ನೀರಿಗೆ ಏನ್ ತಡೆಯುತ್ತೆ ಹೇಳಿ? ಹಾ, ಯಾವ ರೇಂಜಿಗೆ ಫೋರ್ಸ್ ಆಗಿ ತಗೊಬಂದಿರ್ಬೇಡ, ಕೈಲಿ ಅಲ್ಲಾಡ್ಸಕ್ಕೂ ಆಗಲ್ಲ. ಓ ಅಲ್ಲೆಲ್ಲ ನಿಂತಿದೆ ನೋಡ್ರಿ ಇಟಾಚಿ ಎಲ್ಲ, ಅದು ತಂದಿಟ್ಟಿರೋದು ಇದು ನೋಡ್ರಿ. ಕಪೆ ಜೀವ ಇದೆ ಗುರು ಅದ್ರಲ್ಲಿ, ಜೀವ ಇದೆ ಅದರಲ್ಲಿ ನೋಡಿದೆ. ಒಳ್ಳೆ ಒಂದು ಸಣ್ಣದಾಗ ಕಾಣಿಸ್ತಾ ಇದೆ, ಗ್ರೀನ್ ಗ್ರೀನ್. ಆ ಕೆಟ್ಟು ನಿಂತಿದ್ದ ಬೋಟಿನ ಪರಿಸ್ಥಿತಿ. ಕೆಲ್ಸಕ್ಕೆ ಬರಲ್ಲ ಅಂದ್ರೆ ಹಿಂಗೆ ನೋಡಿ, ಡಿಸ್ಮ್ಯಾಂಟಲ್ ಮಾಡೋದು, ಬಿಸಾಕೋದು. ನೋಡಿ ಆ ಬೋಟಿಂದ ಒಂದು ಭಾಗ ಇದು ಹೆಂಗಿದೆ. ಆ ಬೋಟು ಏನಕ್ಕೆ ಬಳಸ್ತಿದ್ರು ಅಂದ್ರೆ ಅದು ಆ ಹೂಳೆತ್ತುತ್ತಾರಲ್ಲ ಈ ಬಂದರುಗಳಲ್ಲಿ, ಅದಕ್ಕೋಸ್ಕರ ಬಳಸ್ತಿದ್ದಿದ್ದು ಅದನ್ನ. ಈ ಅಲ್ಲಿ ದೂರಕ್ಕೊಂದು ಬೋಟ್ ಹೋಗ್ತಾ ಇದೆ ಗುರು, ಅದು ಕಾಣಿಸಲ್ಲ ಬಿಡ್ರಿ ನಿಮ್ಗೆ, ಸಖತ್ತಾಗಿ ಕಾಣಿಸ್ತಾ ಇದೆ ಗೊತ್ತಾ ಅದು. ಅಲ್ಲಿಂದ ಎಳ್ಕೊಂಡ್ ಬಂದಿದ್ರು ಅಲ್ಲಿ ನೋಡಿ ಇಟಾಚಿಗಳು, ಆ ಇಟಾಚಿಗಳ ಸಹಾಯದಿಂದ ಎಳ್ಕೊಂಡ್ ಬಂದಿದ್ದಾರೆ.
ಒಂದೊಂದು ಶಾರ್ಟನ್ನು ಕಿತ್ಕೊಳ್ಳೋಕ್ಕಾಗಲ್ಲ, ನಮ್ದೊಂದು ಶಾರ್ಟನ್ನು.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ಮುಗಿಸೋ ಸಮಯ ಬಂದಾಯಿತು. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye. ಉಣ್ಯಾಂಗುರು ಹುಚ್ಚಿನ ಥರ ಓಡಾಡ್ತೀನಿ ನನ್ನ ಬೀಚಲ್ಲಿ ಅಂತೀರಾ? ಹೌದು, ನಾನು ಹುಚ್ಚಾನೆ.
ಬೋನಸ್.
ಎಸ್, ಇಲ್ಲಿ ಇನ್ನೂ ಒಂದು ಆ್ಯಂಟಿಕ್ ಪೀಸ್ ಇದೆ, ಬನ್ನಿ ತೋರಿಸ್ತೀನಿ ನಿಮಗೆ. ಸಾಕಾಗಿದೆ ಇದು, ಒಂಥರ ಚೆನ್ನಾಗಿದೆ ಗುರು ಇದು. Boat number three seven nine six. ಓ, ತುಂಬ ವರ್ಷ ಆಯಿತು ಗುರು ಇದು. ನೋಡಿ, ಆ ಟೈರ್ಗಳೆಲ್ಲ ಇನ್ನೂ ಹಂಗೆ ಇದೆ. ನೋಡೋಕೆ ಒಳ್ಳೆ ಫಿಶಿಂಗ್ ಬೋಟ್ ಥರ ಇದೆ. ಫೋಟೋ ಶೂಟಿಗೆ ಸಾಕಾಗಿದೆ. ಹ್ಯಾಂಡಲ್ ಅಪ್ಪ ಅಂದರೂ ತಿರುಗಲ್ಲ ಅದು.
ಹತ್ತು ಲಕ್ಷ ಬೇಡ, ಹತ್ತು ಕೋಟಿ ಕೊಡ್ತೀನಿ ಅಲ್ಲಿ. ಹತ್ತು ಏ ಬೇಡ, ಹತ್ತು ಕೋಟಿ ನಾನು ಕೊಡ್ತೀನಿ. ನಿಮ್ಮ ಅಪ್ಪನ್ಕೆ ನೀನ್ ಹುಟ್ಟಿದ್ರೆ ಏನಣ್ಣ?
ಫೋಟೋ ಶೂಟ್ಗೆ ಒಳ್ಳೆ ಹೇಳಿ ಮಾಡ್ಸೋಂಗಿದೆ ಅದು ಬೋಟ್. ಚೆನ್ನಾಗಿ ಬರುತ್ತೆ ಒಂಥರ ಇದು. ನೋಡಿ ಹೆಂಗಿದೆ ಒಳ್ಳೆ.
So please sarapa sapara sarapakara sarapakara sarapaka sarapakara sarapakara yes, yes. Okay, thank you.